ಗಡ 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 ಹೊಗ್ಗೋನಿ ನಾವು ಹಾಡ.
ಥು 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 ಥು. ನಾನು ಕಣ್ಣೆದ್ರಿಗೆ ಇದ್ರೆ ಒಂದು ಶೂಟ್ ಮಾಡಿ ಸಾಯಿಸ್ಬಿಡ್ತೀನಿ.
ನಾ ತಿಂತೇನಿ ಇಡ್ಲಿ ವಡ.
ಹಾಯ್ ಎಲ್ಲರಿಗೂ ನಮಸ್ಕಾರ. ನಾನು ರವಿ ಸಿಂಗರ್ ಕುಮಟಾಚಿ ಅಂಕೋಲ್ ಗ್ಯಾಣ ರೂಟ್ ಅಂಗಡಿ ಪೈಕ್. ಇವತ್ತು ವಿಶೇಷ ಏನಂದ್ರೆ, ಮಂಚ ತಿಂದ್ರೆ ಹಂಚಾಗತ್ತೆ, ಹಂಚ.
ನಿನಗೇನು ಬಡತನನ ಈ ನಮ್ಮನೆ ಕಡಾಕತೈತೆ ಯಾರ ಹಾಕಿ.
ಈ ತರ ಹಿಂಸೆ ಕೊಟ್ರೆ ಜನಗಳಿಗೆ ಯಾರು ಬದುಕ್ತಾರ ಸರ್?
ರಾಜ ರಾಣಿಗೆ ರಾಜ ನಾನು, ನಂದೇ ಸಮಾನ. ನನ್ನ ಕೆಣಕೋ ಬಂದವರೆಲ್ಲ ನನ್ನ ಹೇಲಿನ ಸಮಾನ. ಏನ್ ಬೀಳುತ್ತ ಹೇಳು, ಕೈಸಾ ಲಗಾ ಮೇರಾ ಮಜಾಕ್ ದಾದಾ.
ಇವನ್ನೇ ನೋಡ್ತೀರಾ ಕಂಜೂಸ್ ನನ್ ಮಗ.
ನನ್ ದೊಡ್ಡಪ್ಪ ಏನಾಯ್ತು?
ನನ್ ದೊಡ್ಡಪ್ಪಲ್ಲ.
ಯಾರು ಮತ್ತೆ ನೀನು?
ನನ್ ನರಸಿಂಹರಾಜು.
ಸಾಯಾಕ್ಬಿಟ್ಟವನೆ ನಮ್ ದೊಡ್ಡಪ್ಪನ್ ಸಾಯಾಕ್ಬಿಟ್ಟು ಮೊಬೈಲ್ ಕಿತ್ಕೊಂಡ್ಬಿಟ್ಟವನ್ ಇವನು. ಇವನ್ ಯಾರೋ ನಮ್ಮ ದೊಡ್ಡಪ್ಪನ್ ಸಾಯಾಕ್ಬಿಟ್ಟವನೆ ಸಾಯಾಕ್ಬಿಟ್ಟವನೆ ಸಾಯಾಕ್ಬಿಟ್ಟವನ್ ಕಣ್ರಿ.
ಚಿನ್ನ, ನಿನ್ ಆಟಿಟ್ಯೂಡ್ ನ ಯಾರ ಹತ್ರ ತೋರಿಸ್ಬೇಕೋ ಅವ್ರ ಹತ್ರ ತೋರ್ಸು. ಇವತ್ತೇನ್ ತೋರಿಸ್ತಿದೆಯಲ್ಲ ನಿನ್ ಆಟಿಟ್ಯೂಡ್ ನ, ಇದನ್ನ ನಾನು ಹುಟ್ತಾನೆ ತಗೊಬಂದಿದ್ದೆ.
ನಮಸ್ಕಾರ ಗೆಳೆಯರೇ.
ನಮಸ್ಕಾರ ಅಕ್ಕ.
ನಿಮ್ಗೇನೋ ಒಂದು ತೋರಿಸ್ತೀನಿ ನೋಡಿ. ಕಾಣಿಸ್ತಾ ಉಂಟಾ? ಕಾಣಿಸ್ತಾ ಉಂಟಾ? ಇಲ್ಲೋಡಿ ಇಲ್ಲೋಡಿ, ಕಾಣಿಸ್ತಾ ಉಂಟು. ಇದೇನ್ ಗೊತ್ತಾ? ನಮ್ ಸೈಡ್ ಇದಕ್ಕೆ ಚಗಳಿ ಅಂತ ಹೇಳ್ತಾರೆ. ನಿಮ್ ಸೈಡ್ ಏನಂತ ಹೇಳ್ತಾರೆ?
ಅಕ್ಕ, ಅದಕ್ ನಮ್ ಕಡೆ ಡೈನೋಸರ್ ಅಂತಾರ ಅಕ್ಕ.
Excuse me ma'am.
ಇವನೇನ್ ಮಾಡ್ತಾ ಇದ್ದಾನೆ ಇಲ್ಲಿ?
ನಿಮ್ಮ ಹತ್ರ ಗೂಗಲ್ ಮ್ಯಾಪ್ ಇದೆಯಾ?
ನಿನ್ಗೆ ಯಾಕೆ ಆಮೇಲೆ?
ಇಲ್ಲ, ನಿಮ್ಮನ್ನ ನೋಡ್ತಾ ನಮ್ಮ ಮನೆ ಅಡ್ರೆಸ್ನೇ ಮರ್ತ್ಬಿಟ್ಟೆ. ಸೊ
ಅವ್ನು ಅಂಡರ್ ವೇರೆ ಹಾಕಿಲ್ಲ ಕಣ, ಪಂಚ್ ಡೈಲಾಗ್ ಹೇಳ್ಬಿಟ್ಟು ಹೋಗ್ತಾ ಇದ್ದಾನೆ.
ನನ್ನ ಕೊಂದೇ ಬಿಟ್ಟಳು.
ಈ ಕಣ್ಣಲ್ಲಿ ಇನ್ನೂ ಏನೇನು.
ಗುರು ಶಿಷ್ಯರು ಮೂಲಕ ಬುಲೆಟ್ ಪ್ರಕಾಶ್ ಮಗ ಅಂತ ಬಂದ್ ನೋಡಿದ್ರು, ಒಪ್ಕೊಂಡ್ರು. ಆಚೆ ಬಂದಾಗ ಭಾಷಾ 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 ಅಂತ ಕರೆದ್ರು. ನನ್ನ ಕ್ಯಾರೆಕ್ಟರ್ ಹೆಸರಿಟ್ಟು ತುಂಬಾ ಖುಷಿ ಇದೆ. ಅದಾದ್ಮೇಲೆ ಎಷ್ಟೋ ಜನ ನನ್ ನಾನು ಇದೀನಿ ಅಂತ ಪಿಕ್ಚರ್ ನೋಡಿದ್ರು. ಸಿನಿಮಾದಲ್ಲಿ ಅಷ್ಟೆಲ್ಲ ನಾನು ಪಡ್ಕೊಂಡಿದ್ದೀನಿ ಅಂತ ಹೇಳಿದ್ರೆ ನಿಜವಾಗ್ಲೂ ನಾನು ಬ್ಲೆಸ್ಡ್ ಅಂತ ಅನ್ಕೊಂತೀನಿ. ಆಚೆ ಬಂದಾಗ ನಾನ್ ನಿಮ್ಗೋಸ್ಕರ ಪಿಕ್ಚರ್ ಹೋಗಿ ನೋಡಿದೆ ಅಂತ ಹೇಳಿದ್ರು. ಅದು ಎಷ್ಟೋ
ಆಹಾ, ಏನೋ ಕಂದಲೇ, ಏನೋ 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 ಏನ್ ಸ್ಮಾರ್ಟ್ ಆಗಿದೆಯಲ್ಲೇ.
ಜನ ಬಂದಾಗ ಹೀರೋ ಯಾರು ಅಂತ ಕೇಳಿದ್ರು, ಅಲ್ಲಿ ಹೇಳ್ತಿದ್ವಿ ಶರಣ್ ಅಂಕಲ್ ಅಂತ. ಅದಾದ್ಮೇಲೆ ಬುಲೆಟ್ ಪ್ರಕಾಶ್ ಅವ್ರ ಮಗ ಇದಾರಲ್ಲ ಈ ಸಿನಿಮಾದಲ್ಲಿ ಅಂತ ಕೇಳಿದ್ರು. ಖುಷಿ ಅನ್ಸುತ್ತೆ. ಜನ ಅಷ್ಟೆಲ್ಲ ಪಾಯಿಂಟ್ ಮಾಡಿ ನಮ್ಮನ್ನ ತುಂಬಾ ಸೂಕ್ಷ್ಮವಾಗಿ ನೋಡ್ತಿದಾರೆ ಅಂತ ಹೇಳಿದ್ರೆ ಜವಾಬ್ದಾರಿಗಳು ಜಾಸ್ತಿ ಆಗುತ್ತೆ ನನ್ನ ಮೇಲೆ.